ಸ್ಮಾಲ್ ಪೆಂಡೆಂಟ್ ಯಾರಿಗೆಲ್ಲ ಬೇಕು ಅಂತ ಕೇಳ್ತೀರಿ ಅಲ್ವಾ? ಎಸ್, ಇದು ತುಂಬಾ ಚಿಕ್ಕ ಪೆಂಡೆಂಟ್ ಇದೆ, ತುಂಬಾ ಚೆನ್ನಾಗಿದೆ. ಗೋಲ್ಡ್ ಅಲ್ಲಿ ಕೂಡ ಇವಾಗ ಹಾರಮ್ನ ತರಿಸಿದೀನಿ. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಾಗೆ ವೈಟ್ ಬೀಡ್ಸ್ ಕೂಡ ಇದರಲ್ಲಿ ಬರುತ್ತೆ. ಸಖತ್ತಾಗಿದೆ. ಈ ಕಾಂಬೋ ಅಂತೂ ತುಂಬಾ trending combo, after long time restock ಆಗಿರೋದು. ನಿಮ್ಗೆ ಯಾರಿಗಾದ್ರು ಬೇಕು ಅಂತಂದ್ರೆ ಡೆಫಿನೆಟ್ಲಿ ಬೇಗ ಬೇಗ ಬುಕಿಂಗ್ ಮಾಡ್ಕೋಬಹುದು. ಲಿಮಿಟೆಡ್ ಸ್ಟಾಕ್. ಪೆಂಡೆಂಟ್ ಅಂತೂ ಸಕ್ಕತ್ತಾಗಿದೆ. ಆಕ್ಚುಲ್ ಆಗಿ ಗ್ರೀನ್ ಹಾರಮ್ಗೆ ಲುಕ್ ಕೊಡೋದ ಈ ಒಂದು ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ಒಂದು ಹಾರಮ್ ಇದೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಯಾರಿಗೆಲ್ಲ ಬೇಕು ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ಅಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಇನ್ನೂ ಸಿಗುತ್ತೆ. ಹಾಗೆ ಏನೇ ನಿಮಗೆ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅಂದರೆ ಖಂಡಿತವಾಗೂ ಮಾಡ್ಬೋದು, ಡೌಟೇ ಬೇಡ ಅದ್ರಲ್ಲಿ ನಿಮಗೆ. ಎಸ್ ಮಾಡಿ. ಆ್ಯಂಡ್ ನಿಮಗೆ Shop address link ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇದೆ. ನೀವ್ಯಾರು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258 ಇಳ್ಕೊಳ್ಳೋದು ಪ್ಲೇಸು ಮಾದನಾಯಕನಹಳ್ಳಿ ಅಂತ. ಮಾದನಾಯಕನಹಳ್ಳಿಯಿಂದ ಜಸ್ಟ್ 1-2 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರೋದು. ಅಥವಾ ನೀವು ಮೆಟ್ರೋದಲ್ಲಿ ಬರ್ತೀರಾ ಅಂದರೆ ಮೆಟ್ರೋದಲ್ಲಿ ನೀವು ಮಾಧವರ ತಕ ಬರ್ಬೋದು. ಇವಾಗ ಇಲ್ಲೇ ಫುಲ್ ನಿಯರ್ ತಕ ಮೆಟ್ರೋ ಆಗಿದೆ. ಅಲ್ಲಿಂದ ಒಂದು ಬಸ್ ಹತ್ಕೊಂಡ್ರೆ ಜಸ್ಟ್ ಒಂದು 5 ಮಿನಿಟ್ಸ್ಗೆ ನೀವು ಮಾಧವರ್ಗೆ ಬಂದ್ಬಿಡ್ತೀರಾ. ಆ್ಯಂಡ್ ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಗ್ರೀನ್ ಮತ್ತು ಪಿಂಕಲ್ಲಿ ಇನ್ನೊಂದಷ್ಟು ಕಲೆಕ್ಷನ್ಸ್ ಬಂದಿದೆ, ಹಾಗೆ ಗೋಲ್ಡ್ ಹಾರಮ್ ಕೂಡ ಬಂದಿದೆ. ಅದು ನಾನು ಇವತ್ತು ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಇನ್ನು ಯಾಕೆ ವೆಯ್ಟ್ ಮಾಡ್ತಾ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ.
This beautiful ಆಗಿರುವಂತಹ ಡಾರ್ಕ್ ಗ್ರೀನ್ ಲಾಂಗ್ ಹಾರಮ್, ಇದು 5 ಲೇಯರ್ಸ್ ಅಲ್ಲಿ ಬರುತ್ತೆ ಗೈಸ್.
small pendant ಯಾರಿಗೆಲ್ಲ ಇಷ್ಟ ಅವರು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಸ್ಮಾಲ್ ಪೆಂಡೆಂಟ್ನ ನೀವು ನೋಡ್ಬೋದು.
ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಲಾಸ್ಟಲ್ಲಿ ನಿಮಗೆ ಫ್ಲವರ್ ಟೈಪಲ್ಲಿ ಬೀಡ್ಸ್ ಕೂಡ ಬರುತ್ತೆ.
ಯಾರಿಗೆಲ್ಲ ಹೆವಿ ಪೆಂಡೆಂಟ್ ಅಥವಾ ಬಿಗ್ ಸೈಜ್ ಪೆಂಡೆಂಟ್ ಇಷ್ಟ ಆಗೋದಿಲ್ಲ, ಅವ್ರಿಗೆ ಸ್ಮಾಲ್ ಸೈಜ್ ಪೆಂಡೆಂಟ್ನ ನೀವು ನೋಡ್ಬೋದು.
ಆ್ಯಂಡ್ ಬಂದ್ಬಿಟ್ಟು ನಿಮಗೆ ಮೂರು ಪೆಂಡೆಂಟ್ ಕೂಡ ಬರುತ್ತೆ.
5 ಲೇಯರ್ಸ್ ಬರುತ್ತೆ.
ಆ್ಯಂಡ್ ಇಲ್ಲಿ ನಿಮಗೆ 5 ಲೇಯರ್ಸ್ ಅಲ್ಲಿ ಕ್ರಿಸ್ಟಲ್ಸ್ ಕೂಡ ಬರುತ್ತೆ.
ಆ್ಯಂಡ್ ನಿಮಗೆ ಹಾರಮ್ ಸೇಮ್ ಸೈಜಲ್ಲಿ ಬರುತ್ತೆ, ಎಲ್ಲ ಏನು ಸೈಜಲ್ಲಿ ಬರ್ತಿತ್ತು ಅದೇ ಥರ ಸೈಜಲ್ಲಿ ಬರುತ್ತೆ.
ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಗೈಸ್, ವೈಟ್ ಹಾಗೇನೆ ಗ್ರೀನ್ ಮಿಕ್ಸ್ ಅಲ್ಲಿ ಬರುತ್ತೆ.
ಬಟ್ ಪೆಂಡೆಂಟ್ ಮಾತ್ರ ಚಿಕ್ಕದಾಗಿ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ ವಿತ್ ವೈಟ್ ಮತ್ತು ಗ್ರೀನ್ ಸ್ಟೋನಲ್ಲಿ, ಸಾರಿ ಪರ್ಲ್ ಟೈಪಲ್ಲಿ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ.
ಡಾರ್ಕ್ ಗ್ರೀನ್ ತುಂಬಾ ಜನ ಕೇಳ್ತಾರೆ, ನಮಗೆ ಡಾರ್ಕ್ ಗ್ರೀನ್ ಅಲ್ಲೇ ಬೇಕು, ಡಾರ್ಕ್ ಗ್ರೀನ್ ಅಲ್ಲೇ ಬೇಕು ಅಂತ ಹೇಳ್ಬಿಟ್ಟು. ಎಸ್, ಅವ್ರಿಗೋಸ್ಕರ ಅಂತ ನಾನು ಡಾರ್ಕ್ ಗ್ರೀನ್ ತರಿಸಿದ್ದೀನಿ.
ಎಂಡಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೀವು ನೋಡ್ಬೋದು ಸೀದಾ ಕ್ವಾಲಿಟಿ ಆ್ಯಂಡ್ ಡಿಸೈನು ಎರಡೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಕ್ವಾಲಿಟಿ ಯಾವುದೇ ಥರ ಕಾಂಪ್ರಮೈಸ್ ಆಗೋದಿಲ್ಲ, ಆಲ್ವೇಸ್ the best quality ನಾನು ನಿಮಗೆ ಕೊಡ್ತಾ ಇರ್ತೀನಿ.
ತುಂಬಾ ಚೆನ್ನಾಗಿದೆ ಕೂಡ. and ನಿಮ್ ಫುಲ್ ಲುಕ್ ಈ ತರ ಕಾಣಿಸುತ್ತೆ. ಹೆವಿ ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ, ಲೈಟ್ ಅಂತಲ್ಲ, ಸೊ ತುಂಬಾ ಡಾರ್ಕ್ ಅಲ್ಲೇ ಇದು ಬರುತ್ತೆ.
ಆ್ಯಂಡ್ ಮಾಪ್ಗಳು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಮಾಪ್ಗಳು ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಪೆಂಡೆಂಟ್ ನಂಗೆ ತುಂಬ ಇಷ್ಟ ಆಗಿದೆ ಗೈಸ್.
ಅಂಡ್ ಪೆಂಡೆಂಟ್ ವೈಸು ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿ ಬಂದಿದೆ.
ಲಾಸ್ಟಲ್ಲಿ ನಿಮಗೆ ನಕ್ಷತ್ರ ಟೈಪಲ್ಲಿ ಬೀಡ್ಸ್ಗಳು ಕೂಡ ಬರುತ್ತೆ.
ಲಕ್ಷ್ಮಿ ಮಾಪ್ ಬಂದ್ರೆ ಇನ್ನೂ ತುಂಬಾ ಪ್ರಿಟಿಯಾಗಿ ಕೂಡ ಇಲ್ಲಿ ಕಾಣಿಸುತ್ತೆ. ಸೊ 5 ಲೇಯರ್ ಬಂದಿರೋದ್ರಿಂದ ತುಂಬಾ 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 ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಹೈ ಪ್ರೀಮಿಯಂ ಕ್ವಾಲಿಟಿ, ಪ್ರೈಸು ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಜನಕ್ಕೆ ಸುಮಾರು ದಿವಸದಿಂದ ಈ ಬೀಡ್ಸ್ಗಳ ಹಾರಮ್ನ ನೋಡಿ ಸ್ವಲ್ಪ ಬೇಜಾರಾಗಿದೆ. ಅವರು ಬೇಕಾದ್ರೆ ಈ ಒಂದು ಮ್ಯಾಟ್ ಗೋಲ್ಡ್ ಫಿನಿಶ್ ಇರುವಂಥ ಈ ಒಂದು ಲಕ್ಷ್ಮಿ ಹಾರಮ್ನ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ವೈಟ್ ಪರ್ಲ್ಸ್ ಕೂಡ ಬರುತ್ತೆ. ನಕ್ಷಿ ಡಿಸೈನ್ ಇದನ್ನ ಪ್ಯಾಟರ್ನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಈ ಥರ ಇಯರಿಂಗ್ಸು ಕಾಂಬೋಗಳಿಗೆ ಮಾತ್ರ ಬರ್ತಿತ್ತು. ಫಾರ್ the first time ನಿಮಗೆ ಸಿಂಗಲ್ ಲಾಂಗ್ ಹಾರಮ್ಗೂ ಕೂಡ ಬಂದಿದೆ. ಸಿಂಗಲ್ ಲಾಂಗ್ ಹಾರಮ್ಗೆ ಆಲ್ಮೋಸ್ಟ್ ಚಿಕ್ಕ ಸೈಜಲ್ಲಿ ಬರ್ತಿತ್ತು, ಬಟ್ ಇವಾಗ ಅದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂತಹ ಇಯರಿಂಗ್ಸ್ನ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ವೈಟಲ್ಲಿ ಬೀಡ್ಸ್ ಏನು ಕೊಟ್ಟಿದ್ದಾರಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ತುಂಬ ಸಿಂಪಲ್ ಒಂದು ಹಾರಮು, ಹೆವಿ ಲುಕ್ಕು ಇದು ಇರೋದಿಲ್ಲ. ಒಂದು ಸಿಂಪಲ್ ಎಲಿಗೆಂಟ್ ಲುಕ್ ನಿಮಗೆ ಬೇಕು ಅಂದರೆ definitely you can try this. And quality ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹699, free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful combo. Once upon a time it's very trending combo ಅಂತಲೇ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. Because ಇದು ಲಾಂಗ್ ಹಾರಮ್ ಇದ್ದರೆ ಶಾರ್ಟ್ ನೆಕ್ ಪೀಸ್ ಇರ್ತಾ ಇರಲಿಲ್ಲ, ಶಾರ್ಟ್ ನೆಕ್ ಪೀಸ್ ಇದ್ದರೆ ಲಾಂಗ್ ಹಾರಮ್ ಇರ್ತಾ ಇರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಇದಕ್ಕೆ 2 ಸೆಟ್ ಆಫ್ ಇಯರಿಂಗ್ಸ್ ಬರುತ್ತೆ. ನೆಕ್ ಪೀಸ್ಗೂ ಸಪ್ರೇಟ್ ಇಯರಿಂಗ್ಸ್ ಬರುತ್ತೆ, ಲಾಂಗ್ ಹಾರಮ್ಗೂ ಕೂಡ ಸಪ್ರೇಟ್ ಇಯರಿಂಗ್ಸ್ ಬರುತ್ತೆ. Because ಇದು ಸಪ್ರೇಟೇ ಇರೋದು, ಬಟ್ ನಾನು ಇದನ್ನು ಕಾಂಬೋ ಸ್ಟೈಲಲ್ಲಿ ಮಾಡಿದ್ದು. ಎರಡೂ ಕೂಡ ಒಂದೇ ಪಾಲಿಶ್ ಹಾಗೆ ಒಂದೇ ಫಿನಿಶಿಂಗ್ ಇರೋದ್ರಿಂದ ಆ್ಯಂಡ್ ಡಿಸೈನ್ ಕೂಡ ಅಷ್ಟೇ, ನಕ್ಷಿ ಡಿಸೈನ್ ಎರಡೂ ಕೂಡ. ಹಾಗಾಗಿ ನಾನು ಕಾಂಬೋ ಮಾಡಿದ್ದು. ನಿಮ್ಗೆ ಇದು ಸಪ್ರೇಟ್ ಲಾಂಗ್ ಹಾರಮ್ ಬೇಕು ಅಂದರೆ ನಿಮಗೆ 890 ರುಪೀಸ್ ಆಗುತ್ತೆ. ಸಪ್ರೇಟು ನೆಕ್ ಪೀಸ್ ಬೇಕು ಅಂತ ಅಂದರೆ ನಿಮಗೆ 690 ರುಪೀಸ್ ಆಗುತ್ತೆ. ಆ್ಯಂಡ್ ನಮಗೆ ಹೇಳ್ತಾನೆ ಇರ್ತೀನಿ, ಸಿಂಗಲ್ಗಿನ ಕಾಂಬೋ ತೊಗೊಂಡ್ರೆ ತುಂಬ ವರ್ತ್ ಅಂತ ಹೇಳ್ಬಿಟ್ಟು. ಎಸ್, ನಿಮಗೆ ಈ ಕಾಂಬೋದಲ್ಲಿ ಪ್ರೈಸ್ ಗೊತ್ತಾಗುತ್ತೆ ಹೆಂಗೆ ಅದು ತುಂಬ ನಮಗೆ ಕಮ್ಮಿ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಡಿಸೈನ್ ನೋಡ್ಕೊಳ್ಳಿ, ಎರಡೂ ಕೂಡ ಸೇಮ್ ಸಿಮಿಲರ್ ಡಿಸೈನು. ನಿಮಗೆ ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಎರಡು ಲುಕ್ನ ನೀವು ಈ ಒಂದು ಕಾಂಬೋಲಿ ಕ್ರಿಯೇಟ್ ಮಾಡ್ಕೋಬಹುದು. This beautiful ಆಗಿರುವಂತಹ ಈ ಒಂದು ಕಾಂಬೋ ಪ್ರೈಸ್ 1499 ರೂಪಾಯಿಗೆ ನಕ್ಷಿ ಡಿಸೈನ್ ಕಾಂಬೋನ ನಾನು ಕೊಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ರಾಣಿ ಪಿಂಕ್ ಹಾರಮ್ಮು ಗೈಸ್. ಪೆಂಡೆಂಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನಿಜವಾಗ್ಲೂ. ಆ್ಯಂಡ್ ಇದನ್ನು ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ವೈಟ್ ನೆಕ್ ಪೀಸ್ಗೆ ನಾನು ತೋರಿಸಿದೆ. ಬಟ್ ಅದೇ ಒಂದು ಪೆಂಡೆಂಟು ಅದೇ ಕ್ವಾಲಿಟಿಯಲ್ಲಿ ಫಾರ್ the first time ಈ ಥರ ಒಂದು ಕ್ರಿಸ್ಟಲ್ ಹಾರಮ್ಗೆ ಬಂದಿರೋದು ತುಂಬ ಚೆನ್ನಾಗಿ ಬಂದಿದೆ. ಕ್ರಿಸ್ಟಲ್ಸ್ ಕೂಡ ಅಷ್ಟೇ 5 ಲೇಯರ್ ಬಂದಿದೆ. ಮಾಪ್ ಸ್ಟೈಲ್ ನಿಮಗೆ ಸೆಂಟರ್ಲಿ ಗೋಲ್ಡ್ ಬೀಡ್ಸ್ ಕೂಡ ಬಂದಿದೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಫಸ್ಟ್ ಪ್ರೀಮಿಯಂ ಕ್ವಾಲಿಟಿಗೆ ಯಾವ ಥರ ಒಂದು ಇಯರಿಂಗ್ಸ್ ಬಂದಿದೆ, ಇದಕ್ಕೂ ಕೂಡ ಅದೇ ಥರ ಬಂದಿದೆ. ಪಿಂಕ್ ಮತ್ತು ವೈಟ್ ಬೀಡ್ಸಲ್ಲಿ ಬಂದಿರುವಂಥ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಹೈಲೈಟಾಗಿ ಕಾಣೋದೇ ಈ ಒಂದು ಪೆಂಡೆಂಟು ತುಂಬ ಒಂದು ಗ್ರ್ಯಾಂಡ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಸೆಂಟರ್ ಗೋಲ್ಡ್ ಲುಕ್ ಅಂತೂ ಸೆಂಟರ್ ಬೀಡ್ಸ್ ಗೋಲ್ಡ್ ಬೀಡ್ಸ್ ಇದೆಯಾ ಅದಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಲಾಸ್ಟಲ್ಲಿ ಒಂದು ನಕ್ಷತ್ರ ಟೈಪಲ್ಲಿ ಬೀಡ್ಸ್ ಬಂದಿದೆಯಲ್ಲ, ಅದು ತುಂಬ ಯೂನೀಕ್ ಪ್ಯಾಟರ್ನಲ್ಲಿ ಇವರು ಮಾಡಿರುವಂಥದ್ದು. ಆ್ಯಂಡ್ ಎಡ್ಜಲ್ಲಿ ಲಾಸ್ಟಲ್ಲಿ ನಿಮಗೆ ಲಕ್ಷ್ಮೀ ಮಾಪ್ ಕೂಡ ಬರುತ್ತೆ. ಪ್ರೈಸು ಜಸ್ಟು 1200 ರೂಪಾಯಿ ಆಗುತ್ತೆ. ಆ್ಯಂಡ್ ಅದೇ ಪ್ಯಾಟರ್ನಲ್ಲಿ ನಿಮಗೆ ಗ್ರೀನ್ ಕೂಡ ಸಿಗುತ್ತೆ. ಸೇಮ್ ಎಲ್ಲ ಕೂಡ ಸೇಮು, ಬಟ್ ಗ್ರೀನಲ್ಲಿ ನಿಮಗೆ ಚಿಕ್ಕ ಚಿಕ್ಕದಾಗಿ ಬೀಡ್ಸ್ಗಳು ಬಂದಿದೆ. ಗ್ರೀನ್ ಮತ್ತು ವೈಟಲ್ಲಿ ಮಿಕ್ಸ್ ಬಂದಿದೆ. ಮಮ್ಮ ಅದ್ಯಾಕೆ ಆ ಥರ ಇದ್ಯಾಕೆ ಈ ಥರ ಅಂತ ಕೇಳಬೇಡಿ, ನಿಜವಾಗೂ ನನಗೂ ಗೊತ್ತಿಲ್ಲ. ವೆಂಡರ್ ಯಾವ ಥರ ಕಳಿಸಿರ್ತಾರೆ ನಾನು ಅದನ್ನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ. ವೈಟ್ ಮತ್ತು ಗ್ರೀನ್ ಬೀಡ್ಸ್ ಮಿಕ್ಸ್ ಆಗಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡಿ ಡಾರ್ಕ್ ಗ್ರೀನ್ ಕೇಳ್ತಾ ಇದ್ರಿ ಅಲ್ವಾ, ಆ ಥರದವರು ಇದನ್ನು ಡೆಫಿನೆಟ್ಲಿ ನೀವು ಮಿಸ್ ಮಾಡದೆ ಬೈ ಮಾಡಿ. And limited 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 stock ಇದೆ, ಎರಡೂ ಕೂಡ ಅಷ್ಟೇ. I think green 4 pieces ಏನೋ ಇದೆ, ಪಿಂಕು 2 ಪೀಸಸ್ ಅಷ್ಟೇ ಇರೋದು. ಪಿಂಕ್ ಆ್ಯಕ್ಚುಲಿ ನನಗೆ ಅಂಗಡಿಯಲ್ಲೇ ತುಂಬ ಸೋಲ್ಡ್ ಆಗೋಯ್ತು, ಹಂಗಾಗಿ Because ಇದು ಫಾರ್ the first time ನಾನು ಈ ಥರ ಪ್ಯಾಟರ್ನಲ್ಲಿ ಪಿಂಕ್ ತರಿಸಿರೋದ್ರಿಂದ ಚೆನ್ನಾಗಿ ಮೂವಿಂಗ್ ಆಯಿತು. ಆ್ಯಂಡ್ ಯಾರೆಲ್ಲ ಕೇಳ್ತಾರೆ ಕ್ರಿಸ್ಟಲ್ ಕಲರ್ ಹೋಗೋದಿಲ್ಲ ಸ್ವೆಟ್ ಆದರೆ ಅಂತ ಹೇಳ್ಬಿಟ್ಟು, ಕಲರ್ ಯಾಕೆ ಹೋಗುತ್ತೆ ಗೈಸ್? ಇದು ಪೇಂಟೆಡ್ ಕ್ರಿಸ್ಟಲ್ ಅಲ್ಲ, ಇದು ಬಂದ್ಬಿಟ್ಟು ರಿಯಲ್ ಕ್ರಿಸ್ಟಲ್, ಹಾಗಾಗಿ ಕಲರ್ ಹೋಗೋದಿಲ್ಲ. ಯಾರೆಲ್ಲ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ದಯವಿಟ್ಟು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಪ್ರೈಸು 1200 ರೂಪಾಯಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ this beautiful ಆಗಿರುವಂತಹ ಗ್ರೀನ್ ಮತ್ತು ಹವಳ ಗೋಲ್ಡ್ ಮೂರು ಕೂಡ ಮಿಕ್ಸಲ್ಲಿ ಬಂದಿದೆ. ವಿತ್ ವೈಟ್ ಕೂಡ ನಿಮಗೆ ಮಿಕ್ಸ್ ಇದೆ ಇದರಲ್ಲಿ. ಇದರಲ್ಲಿ ನೀವು ಆಲ್ರೆಡಿ ಒಂದ್ಸಲ ಗೋಲ್ಡ್ ಬೀಡ್ಸ್ ಇರೋದನ್ನ ನೋಡಿದ್ರಿ. ಆ್ಯಕ್ಚುಲಿ ಗೋಲ್ಡ್ ಬೀಡ್ಸ್ ಇರಲ್ಲ, ಬೀಡ್ಸ್ ಇರಲ್ಲ ಇದರಲ್ಲಿ, ಜಸ್ಟ್ ಗೋಲ್ಡ್ ಲಾಸ್ಟ್ ಒಂದೊಂದು ಬೀಡ್ಸ್ ಇತ್ತು. ಈ ಹವಳ ಏನಿದೆ ರಿಯಲ್ ಹವಳ ಇದೆ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಇದು ನೀವು ಆಲ್ರೆಡಿ ನೋಡಿದ್ರಿ, ಬಟ್ ಇದಕ್ಕೆ ಒಂದು ಸ್ಪೆಷಲ್ ಟಚ್ನ ಕೊಟ್ಟು ನಾನು ಗ್ರೀನ್ ಬೀಡ್ಸ್ನ ಆ್ಯಡ್ ಮಾಡಿಸಿದ್ದೀನಿ. Because ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಫಸ್ಟ್ ಸ್ವಲ್ಪ ಬೋರಿಂಗ್ ಟೈಪಲ್ಲಿ ಕಾಣಿಸ್ತಾ ಇತ್ತು, ಬಟ್ ಇವಾಗ ನಾನು ಅನ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ. ಪಾಪ ಅವ್ರು ನಾನು ಕೇಳಿದ್ದಕ್ಕೆ ಮೇಡಮ್ ಬೇಡ ಅಂತ ಹೇಳಿದರು, ಬಟ್ ಇಲ್ಲ ಸರ್ ನೀವು ಮಾಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಮಾಡಿಸಿದ್ದಕ್ಕೂ ವಾವ್ ಥರ ಅನ್ನಿಸ್ತು ನನಗಂತೂ. ಸೊ ತುಂಬ ಒಂದು ರಿಚ್ ಆ್ಯಂಡ್ ಗ್ರ್ಯಾಂಡ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಸೊ ನೀವು ಝೂಮ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. gold polish ಇರೋದ್ರಿಂದ ಗೈಸ್ ಸೀರಿಯಸ್ ಆಗಿ ಮೇಲ್ಗಡೆ ರೆಡ್ಡು ಕೆಳಗಡೆ ಗ್ರೀನು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಸೆಂಟರಲ್ಲಿ ಗೋಲ್ಡ್ ಇರೋದ್ರಿಂದ ಪ್ರೈಸು 750 rupees free shipping ಆಗುತ್ತೆ.